ಗೌತಮ ಬುದ್ಧನು ಆಗಾಗ್ಗೆ ತನ್ನ ವಿದ್ಯಾರ್ಥಿಗಳಿಗೆ ಹೀಗೆ ಹೇಳುತ್ತಿದ್ದನು: ನಿಮ್ಮ ಕೋಪಕ್ಕೆ ನೀವು ಶಿಕ್ಷೆಗೆ ಒಳಗಾಗುವುದಿಲ್ಲ, ನಿಮ್ಮ ಕೋಪದಿಂದ ನೀವು ಶಿಕ್ಷೆಗೆ ಒಳಗಾಗುತ್ತೀರಿ. ಕೋಪಗೊಳ್ಳಲು ತುಂಬಾ ಬೇಗನೆ ಹೋಗುವುದು ಹೇಗೆ ಸಮಸ್ಯೆಗಳಿಗೆ ಕಾರಣವಾಗಬಹುದು ಎಂಬುದರ ಬಗ್ಗೆ ಈ ಕಥೆ ಮಾತನಾಡುತ್ತದೆ. ಕೋಪವು ನಮ್ಮನ್ನು ಸತ್ಯದ ಕಡೆಗೆ ಹೇಗೆ ಕುರುಡರನ್ನಾಗಿ ಮಾಡುತ್ತದೆ ಮತ್ತು ತಾಳ್ಮೆಯು ನಮ್ಮನ್ನು ಅಪಾಯದಿಂದ ಹೇಗೆ ರಕ್ಷಿಸುತ್ತದೆ ಎಂಬುದನ್ನು ಇದು ನಮಗೆ ಕಲಿಸುತ್ತದೆ. ಪ್ರತಿಕ್ರಿಯಿಸುವ ಮೊದಲು ಯೋಚಿಸಲು ಮತ್ತು ನಮ್ಮ ಅನುಭವಗಳಿಂದ ಕಲಿಯಲು ಇದು ನಮ್ಮನ್ನು ಪ್ರೋತ್ಸಾಹಿಸುತ್ತದೆ. ಈ ಸ್ವಾರಸ್ಯವನ್ನು ನಾವು ಒಂದು ಕಥೆಯ ಮೂಲಕ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಒಮ್ಮೆ ಒಬ್ಬ ರಾಜನು ದಟ್ಟವಾದ ಕಾಡಿನಲ್ಲಿ ಕಳೆದು ಹೋದನು ಮತ್ತು ಅವನಿಗೆ ಬಾಯಾರಿಕೆಯಾಗಲು ಪ್ರಾರಂಭವಾಯಿತು. ಅವನು ತನ್ನೊಟ್ಟಿಗೆ ನೀರನ್ನು ತೆಗೆದುಕೊಂಡು ಹೋಗಿರಲಿಲ್ಲ. ಸುತ್ತಲೂ ಹುಡುಕಿದ, ಆದರೆ ಅವನಿಗೆ ಎಲ್ಲಿಯೂ ನೀರು ಸಿಗಲಿಲ್ಲ. ಅವನ ಗಂಟಲು ಬಾಯಾರಿಕೆಯಿಂದ ಒಣಗುತ್ತಿತ್ತು. ಆಗ ಅವನ ಕಣ್ಣು ಅಲ್ಲೇ ಇದ್ದ ಮರದ ಮೇಲೆ ಬಿದ್ದಿತು. ಆ ಮರದ ಕೊಂಬೆಯಿಂದ ಸಣ್ಣ ಸಣ್ಣ ನೀರಿನ ಹನಿಗಳು ಬೀಳುತ್ತಿರುವುದನ್ನು ಅವನು ನೋಡಿದನು. ರಾಜನು ಮರದ ಬಳಿ ಹೋಗಿ ಬಟ್ಟಲು ತಯಾರಿಸಲು ಕೆಲವು ಎಲೆಗಳನ್ನು ಸಂಗ್ರಹಿಸಿದನು ಮತ್ತು ನಂತರ ಆ ಎಲೆಗಳನ್ನು ಬಳಸಿ ಅದನ್ನು ನೀರಿನ ಹನಿಗಳಿಂದ ತುಂಬಲು ಪ್ರಾರಂಭಿಸಿದನು. ಆ ಬಟ್ಟಲನ್ನು ತುಂಬಲು ಬಹಳ ಸಮಯ ಹಿಡಿಯಿತು. ಆದರೆ ಅದು ತುಂಬಿದಾಗ ರಾಜನು ಸಂತೋಷಪಟ್ಟನು ಮತ್ತು ನೀರು ಕುಡಿಯಲು ಬಟ್ಟಲನ್ನು ಎತ್ತಿದನು. ಆದರೆ ಅವನು ನೀರು ಕುಡಿಯಲು ಹೊರಟ ಕೂಡಲೇ ಅಲ್ಲೇ ಮರದ ಕೊಂಬೆಯ ಮೇಲೆ ಕುಳಿತಿದ್ದ ಒಂದು ಗಿಳಿಯು ಹಾರುತ್ತಾ ಬರತೊಡಗಿತು. ಬಂದು ಅವನ ಕೈಯಲ್ಲಿದ್ದ ಬಟ್ಟಲಿನ ಮೇಲೆ ಎರಗಿತು. ಅದರ ಪರಿಣಾಮ ಆ ಬಟ್ಟಲಿನಲ್ಲಿದ್ದ ಎಲ್ಲಾ ನೀರು ಕೆಳಗೆ ಬಿದ್ದಿತು. ನೀರಿನ ನಷ್ಟದಿಂದಾಗಿ ರಾಜನು ಕೋಪಗೊಂಡನು. ಅವನು ಮತ್ತೆ ಆ ಎಲೆಗಳ ಬಟ್ಟಲನ್ನು ಎತ್ತಿಕೊಂಡು ಅದನ್ನು ನೀರಿನಿಂದ ತುಂಬಲು ಪ್ರಾರಂಭಿಸಿದನು. ಬಹಳ ಸಮಯದ ನಂತರ ಅದು ಪುನಃ ತುಂಬಿತು. ರಾಜನು ನೀರು ಕುಡಿಯಲು ಹೊರಟ ಕೂಡಲೇ ಗಿಳಿಯು ಮತ್ತೆ ಹಾರುತ್ತಾ ಬಂದು ರಾಜನ ಕೈಯಿಂದ ಆ ಬಟ್ಟಲನ್ನು ಮತ್ತೆ ತಟ್ಟಿತು. ಈ ಬಾರಿ ರಾಜನಿಗೆ ನಿಜವಾಗಿಯೂ ಬಹಳ ಕೋಪ ಬಂದಿತು. ಅವನು ತನ್ನ ಖಡ್ಗವನ್ನು ಹೊರತೆಗೆದು ಮತ್ತೆ ಆ ಬಟ್ಟಲನ್ನು ನೀರಿನ ಹನಿಗಳಿಂದ ತುಂಬಲು ಪ್ರಾರಂಭಿಸಿದನು. ಈ ಬಾರಿ ರಾಜನು ನೀರು ಕುಡಿಯಲು ಹೊರಟಾಗ ಅದೇ ಗಿಳಿಯು ಮತ್ತೆ ರಾಜನ ಕಡೆಗೆ ಹಾರುತ್ತಾ ಬರತೊಡಗಿತು. ಗಿಳಿ ಸಾಕಷ್ಟು ಹತ್ತಿರ ಬಂದು ಬಟ್ಟಲನ್ನು ತಟ್ಟಿದ ಕೂಡಲೇ ರಾಜನು ತನ್ನ ಖಡ್ಗದಿಂದ ಆ ಗಿಳಿಯ ಮೇಲೆ ಪ್ರಹಾರ ಮಾಡಿದನು. ಅದರ ಪರಿಣಾಮ ಗಿಳಿಯ ಪ್ರಾಣ ಹಾರಿಹೋಯಿತು. ರಾಜನು ಗಿಳಿಯನ್ನು ತೊಡೆದು ಹಾಕಿದ ನಂತರ ಅವನು ಮರದ ಕೊಂಬೆಯಿಂದ ನೀರನ್ನು ತುಂಬಿಸುವ ಬಗ್ಗೆ ಯೋಚಿಸಿದನು. ಆದರೆ ಅದು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ ಎಂಬುದು ಅವನಿಗೆ ಅರಿವಾಯಿತು. ಇದನ್ನು ಯೋಚಿಸಿದ ರಾಜನು ಆ ನೀರಿನ ಮೂಲವನ್ನು ಹುಡುಕುವ ಪ್ರಯತ್ನವನ್ನು ಮಾಡಿದನು. ರಾಜನು ಮರದ ಕೊಂಬೆಯನ್ನು ಹತ್ತಿದನು. ಅಲ್ಲಿಂದ ನೀರು ಸೋರುತ್ತಿತ್ತು. ಅವನು ಆ ಮರದ ಕೊಂಬೆಯನ್ನು ಹತ್ತಿ ನೋಡಿದಾಗ ಚರಂಡಿಯಲ್ಲಿ ಒಂದು ವಿಷಕಾರಿ ಹಾವು ಸತ್ತು ಬಿದ್ದಿರುವುದನ್ನು ರಾಜನು ಗಮನಿಸಿದನು. ಅದೇ ನೀರು ಮರದ ಮೇಲೆ ಬೀಳುತ್ತಿತ್ತು. ಇದರಿಂದಾಗಿ ನೀರು ವಿಷಕಾರಿಯಾಗಿದೆ ಎಂಬ ವಿಷಯವನ್ನು ಅವನು ತಿಳಿದುಕೊಂಡನು. ರಾಜನಿಗೆ ತನ್ನಿಂದಾದ ಘೋರ ತಪ್ಪಿನ ಅರಿವಾಯಿತು. ಆ ಗಿಳಿಯು ತನ್ನ ಜೀವವನ್ನು ಉಳಿಸಲು ಪ್ರಯತ್ನಿಸುತ್ತಿದೆ ಎಂಬ ವಿಷಯ ಅವನಿಗೆ ಅರ್ಥವಾಯಿತು. ಆದರೆ ಆಗಲೇ ಸಮಯವು ಕಳೆದು ಹೋಗಿತ್ತು. ತನ್ನ ಕೈಯಿಂದ ಗಿಳಿಯನ್ನು ಕೊಂದಿದ್ದಕ್ಕಾಗಿ ಅವನು ತುಂಬಾ ವಿಷಾದಿಸಿದನು. ಕೋಪದಿಂದಾಗಿ ವಿಷಕಾರಿ ನೀರನ್ನು ಕುಡಿಯುವುದರಿಂದ ತನ್ನನ್ನು ಪದೇ ಪದೇ ರಕ್ಷಿಸುತ್ತಿದ್ದ ಪಕ್ಷಿಯನ್ನು ಅವನು ತನ್ನ ಕೈಯಾರೆ ಕೊಂದು ಬಿಟ್ಟಿದ್ದ.
ನಾವು ನಮ್ಮ ಜೀವನದಲ್ಲಿ ಒಂದು ವಿಷಯವನ್ನು ಅರಿತುಕೊಳ್ಳಬೇಕು. ಅದೇನೆಂದರೆ, ಕೋಪವು ಅಜ್ಞಾನದಿಂದ ಹುಟ್ಟಿ ಪಶ್ಚಾತ್ತಾಪದೊಂದಿಗೆ ಕೊನೆಗೊಳ್ಳುವ ವಿಷವಾಗಿದೆ. ಕೋಪವು ಕೋಪಗೊಂಡವನನ್ನು ಮಾತ್ರ ಸುಡುವುದಲ್ಲದೆ ಅವನ ಜೊತೆಗೆ ಸಂಪರ್ಕಕ್ಕೆ ಬರುವ ಇತರರನ್ನು ಸಹ ಸುಡುವ ಬೆಂಕಿಯ ಉಂಡೆಯಂತೆ. ಆದರೆ ತಾಳ್ಮೆಯು ಹಾಗಲ್ಲ. ತಾಳ್ಮೆಯು ನಮ್ಮನ್ನು ಮತ್ತು ನಮ್ಮವರನ್ನು ಕೂಡ ತಂಪಾಗಿಸುವ ನೀರಿನಂತೆ. ನಮ್ಮಲ್ಲಿ ಅಡಗಿರುವ ತಾಳ್ಮೆಯಿಂದ ಮಾತ್ರ ನಮ್ಮ ಕೋಪವನ್ನು ನಿಯಂತ್ರಿಸಲು ಸಾಧ್ಯ. ಕಥೆಯಲ್ಲಿ ಬರುವ ರಾಜನು ಎಷ್ಟು ತಾಳ್ಮೆ ಕಳೆದುಕೊಂಡಿದ್ದನು ಮತ್ತು ಕೋಪಗೊಂಡಿದ್ದನೆಂದರೆ ಅವನು ಗಿಳಿಯ ಎಚ್ಚರಿಕೆಯನ್ನು ಸಹ ಗಮನಿಸಲಿಲ್ಲ ಮತ್ತು ಆ ಮುಗ್ಧ ಪಕ್ಷಿಯನ್ನು ಕೊಂದನು. ಗಿಳಿ ವಿಷಕಾರಿ ನೀರನ್ನು ಕುಡಿಯುವುದರಿಂದ ಅವನನ್ನು ಉಳಿಸಲು ಪ್ರಯತ್ನಿಸುತ್ತಿದೆ ಎಂದು ಅವನು ನಂತರ ಅರಿತುಕೊಂಡನು. ಆದರೆ ಆಗ ತುಂಬಾ ತಡವಾಗಿತ್ತು. ಅವನು ತನ್ನ ಕೃತ್ಯಗಳಿಗಾಗಿ ಪಶ್ಚಾತ್ತಾಪ ಮತ್ತು ತಪ್ಪಿತಸ್ಥ ಭಾವನೆಯನ್ನು ಅನುಭವಿಸಿದನು. ಆದರೆ ಅವನು ಮಾಡಿದ್ದನ್ನು ಸರಿಪಡಿಸಲು ಸಾಧ್ಯವಾಗಲಿಲ್ಲ. ಕೋಪವು ನಮ್ಮ ಕ್ರಿಯೆಗಳ ಮೇಲೆ ನಿಯಂತ್ರಣ ಸಾಧಿಸಲು ನಾವು ಬಿಡಬಾರದು. ಬದಲಿಗೆ ಶಾಂತವಾಗಿರಬೇಕು ಮತ್ತು ಪ್ರತಿಕ್ರಿಯಿಸುವ ಮೊದಲು ತಾಳ್ಮೆಯಿಂದ ಯೋಚಿಸಬೇಕು ಎಂಬುದನ್ನು ಈ ಕಥೆಯು ನಮಗೆ ಕಲಿಸುತ್ತದೆ. ತಾಳ್ಮೆ ಎಂಬುದು ಕೋಪ ಎಂಬ ವಿಷಕ್ಕೆ ಔಷಧಿ ಇದ್ದ ಹಾಗೆ. ಆದ್ದರಿಂದ ನಿಮ್ಮ ಜೀವನದಲ್ಲಿ ಕೋಪವು ನಿಮ್ಮನ್ನು ಆಕ್ರಮಿಸುತ್ತಿದೆ ಎಂದು ನಿಮಗೆ ಅನಿಸಿದಾಗಲೆಲ್ಲ ಒಂದು ಕ್ಷಣ ವಿರಾಮ ನೀಡಿ, ಕೆಲವು ಆಳವಾದ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ತಾಳ್ಮೆಯಿಂದ ಯೋಚಿಸಿ. ಏಕೆಂದರೆ ಕೋಪದ ಸಮಯದಲ್ಲಿ ಒಂದು ಕ್ಷಣದ ತಾಳ್ಮೆಯು ವಿಷಾದದ ಸಾವಿರ ಕ್ಷಣಗಳನ್ನು ತಡೆಯಬಹುದು.